ಮಲ್ಲಲಿಂಗರು ಹುಟ್ಟಿ ಬಂದ್ರ ಭೂಮಿ ಮ್ಯಾಗ, ಸಂಸಾರದಾಗ ಅವರಿಗೆ ಸುಖ ಸಿಗಲಿಲ್ಲ, ಸುಖ ಸಿಗಲಿಲ್ಲ, ಸುಖ ಸಿಗಲಿಲ್ಲ. ಹೆಂಡರು ಮಕ್ಕಳು ಅಗಲಿ ಸೇರ್ಯಾರು ಶಿವನ ಪಾಲ. ಹೆಂಡರು ಮಕ್ಕಳು ಅಗಲಿ ಸೇರ್ಯಾರು ಶಿವನ ಪಾಲ. ಏ ಮಗನ ಹಂಗರ ಹಣಿ ಮ್ಯಾಲ ಹತ್ತಿ ಹೊಂಟ ಹೊಳ್ಳಿ ನೋಡಲಿಲ್ಲ. ಮ್ಯಾಲ ಏ
ಹೌದು.
ಕಟ್ಟುವಾಗಿರೆ ಕ್ರಮ ಕ್ರೋಧಗಳೆಲ್ಲ.
ಹೌದಾ?
ನಾಯನ್ನೋದು ಆಂಕರ ನಿಮಗ ಬರುವುದಿಲ್ಲ. ನಾಯನ್ನೋದು ಆಂಕರ ನಿಮಗ ಬರುವುದಿಲ್ಲ. ಏ ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ
ತಮ್ಮ ಗುರುವಿನ ಕಾಲ. ಮಾನವಾಗಿ ಹುಟ್ಟಿ ಬಂದ್ರ ಭೂಮಿ ಮ್ಯಾಲ. ಕಾಟಿವಾಗಿರ ಕ್ರಮ ಕ್ರೋಧಗಳೆಲ್ಲ. ನಾನು ಅಹಂಕಾರ ನಿಮಗ ಬರೋದಿಲ್ಲ. ನಾನು ಅಹಂಕಾರ ನಿಮಗ ಬರೋದಿಲ್ಲ.
ಏ ಭಕ್ತಿಯಿಂದ ಪುಣ್ಯ
ಮಾಡುತ್ತ ಹೋಗಿ ತಮ್ಮ ಹಿಡಿಗುರುವಿನ ಕಾಲ.
ಮಾನವಾಗಿ ಹುಟ್ಟಿ ಬಂದ್ರ ಭೂಮಿ ನೀನು ಕಟ್ಟಿವಾಗಿರೋ ಕ್ರಮ ಕ್ರೋಧಗಾರ. ನಾಯನ್ನೋದು ಆಂಕರ ನಮಗ ಬರೋದಿಲ್ಲ. ನಾಯನ್ನೋದು ಆಂಕರ ನಮಗ ಬರೋದಿಲ್ಲ.
ಹೌದಾ?
ಏ ಭಕ್ತಿಯಿಂದ ಪುಣ್ಯ ಮಾಡುತ್ತೆ ಹೋಗಿ ತಮ್ಮ ಹಿಡಿ ಗುರುವಿನ
ಮಾನವಾಗಿ ಹುಟ್ಟಿ ಬಂದ್ರ ಭೂಮಿ ಮ್ಯಾಲ ಗಟ್ಟಿವಾಗಿರೋ ಕ್ರಮ ಕ್ರೋಧಗಳ.
ಹೊಡೆ ಹೊಡೆ.
ನಾನು ಆಕಾರ ನಮಗ ಬರುವುದಿಲ್ಲ. ನಾನು ಆಕಾರ ನಮಗ ಬರುವುದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಹಿಡಿಗುರುವಿನ ಕಾಲ.
ಏನು ಅರಿಯದ ಅಜ್ಞಾನಿ ಬಾಲ. ಹಗಲು ರಾತ್ರಿ ಗುರುವಿನ ಮ್ಯಾಲೆ ಹಂಬಲ. ಭಂಡಾರದಾಗ ಮಾತಾಡ ಬ್ಯಾಡ್ರೋ ಬಾದಾರ, ಶಿವಸ್ಥಾನದಾಗ ಹೇಳ ಬ್ಯಾಡ್ರೋ ಬಾದರ. ಹಾಲಿನಂತ ಸಮುದಾಯ ಆರಾಡು ಬಂದವರಿಗೆ ಕಟ್ಟಿ ಒಗಿತೇವ ಕಾಲ.
ಮಾನವ ಹಾಗೆ ಹುಟ್ಟಿ ಬಂದ್ರ ಭೂಮಿ ಮ್ಯಾಲ ಕಟ್ಟಿವಾಗಿರೋ ನಮ್ಮ ಕ್ರೋಧಗಳ. ನಾನುದು ಆಕಾರ ನಮಗ ಬರುವುದಿಲ್ಲ, ನಾನುವ ಆಕಾರ ನಮಗ ಬರುವುದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಹೇಳಿ ಗುರುವಿನ ಕಾಲ.
ಏನು ಅರಿಯದ ಅಜ್ಞಾನಿ ಮಾನ. ಹಗಲು ರಾತ್ರಿ ಗುರುವಿನ ಮ್ಯಾಲ ಹಾಮನ. ಭಂಡಾರದಾಗ ಮಾತಾಡ ಬ್ಯಾಡ್ರೋ ಬಾದಲ, ಸತ್ಯ ಸಂಘದಾಗ ಹೇಳ ಬ್ಯಾಡ್ರೋ ಬಾದಲ. ಹಾಲಿನಂತ ಸಬದಾಗ ಆರಡಿ ಬಂದವರಿಗೆ ಕಟ್ಟಿ ಒಯ್ತೇವ
ಮಾನವ ಹಾಗೆ ಹುಟ್ಟಿ ಬಂದ್ರ ಭೂಮಿ ಮ್ಯಾಲ ಕಟ್ಟಿವಾಗಿರೋ ಗ್ರಾಮ ರೋಹಗಳ. ನಾನು ಆಕಾರ ನಮಗ ಬರೋದಿಲ್ಲ, ನಾನು ಆಕಾರ ನಮಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಗುರುವಿನ ಕಾಲ.
ಎಲ್ಲ ಲಿಂಗರು ಹುಟ್ಟಿ ಅಂದ್ರ ಭೂಮಿ ಮ್ಯಾಲ ಸಂಸಾರದಾಗ ಅವರಿಗೆ ಸುಖ ಸಿಗಲಿಲ್ಲ, ಸುಖ ಸಿಗಲಿಲ್ಲ, ಸುಖ ಸಿಗಲಿಲ್ಲ. ಹೆಂಡಾರು ಮಕ್ಕಳು ಅಗಲಿ ಸೇರಾರು ಶಿವನ ಪಾಲ, ಹೆಂಡಾರು ಮಕ್ಕಳು ಅಗಲಿ ಸೇರಾರು ಶಿವನ ಪಾಲ. ಮಗನ ಹಂಗರ ಹಣಿಮ್ಯಾಲ ಹಚ್ಚಿ ಹೊಂಟ ಹೊಳಿ ನೋಡಲಿಲ್ಲ.
ಮಾನವಾಗಿ ಹುಟ್ಟಿ ಬಂದ್ರ ಭೂಮಿ ಮ್ಯಾಲ ಕಾಟಿ ಒಗಿದ ಕಾಮ ಕ್ರೋಧಗಳೆಲ್ಲ. ನಾನು ಆಕಾರ ನಮಗ ಬರೋದಿಲ್ಲ, ನಾನು ಆಕಾರ ನಮಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಗುರುವಿನ ಕಾಲ. ಮಾನವಾಗಿ ಹುಟ್ಟಿ ಬಂದ ಭೂಮಿ ಮ್ಯಾಲ ಕಾಟಿ ಒಗೆಯ ಕಾಮ ಕ್ರೋಧಗಳೆಲ್ಲ. ನಾನು ಆಕಾರ ನಮ್ಗ ಬರೋದಿಲ್ಲ, ನಾನು ಆಕಾರ ನಮ್ಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಎಳಿ ಗುರುವಿನ ಕಾಲ.
ಲಚ್ಚಣ ಗ್ರಾಮಕ್ಕ ಬಂದು, ಲಚ್ಚಣ ಗ್ರಾಮಕ್ಕ ಬಂದು ಧ್ಯಾನ ಮಾಡಿ ಮೈನ ದೀಕ್ಷಾ ಪಡುತ್ತಾನ. ಹೊಟ್ಟೆ ಬಿಡುದಿನ, ಹೊಟ್ಟೆ ಬಿಡುದಿಲ್ಲ, ಹೊಟ್ಟೆ ಬಿಡುದಿಲ್ಲ. ಹಸ್ತ ಇಡು ತಂದೆ ನನ್ನ ತಲೆ ಮ್ಯಾಲ, ಹಸ್ತ ಇಡು ತಂದೆ ನನ್ನ ತಲೆ ಮ್ಯಾಲ. ಏ ಮೂರ ದಿನ ನಿನಗ ಮಣ್ಣಾಗ ಒಗಿತೀನಿ, ಎದ್ದು ಬಾರ ಮ್ಯಾಲ.
ಮಾನವಾಗಿ ಹುಟ್ಟಿ ಬಂದ ಭೂಮಿ ಮ್ಯಾಲ ಕಾಟಿ ಒಗೆಯ ಕಾಮ ಕ್ರೋಧಗಳೆಲ್ಲ. ನಾನು ಆಕಾರ ನಿಮ್ಗ ಬರುವುದಿಲ್ಲ, ನಾನು ಆಕಾರ ನಿಮ್ಗ ಬರುವುದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಎಳೆ ಗುರುವಿನ ಕಾಲ.
ಲಚ್ಚಣ ಗ್ರಾಮಕ್ಕ ಬಂದು, ಲಚ್ಚಣ ಗ್ರಾಮಕ್ಕ ಬಂದು ಜಾಗ ನೋಡಿ ಮೈನ ದೀಕ್ಷಾ ಪಡುತ್ತಾನ. ಹೊಟ್ಟೆ ಬಿಡುದಿಲ್ಲ, ಹೊಟ್ಟೆ ಬಿಡುದಿಲ್ಲ, ಹೊಟ್ಟೆ ಬಿಡುದಿಲ್ಲ. ಹಸ್ತ ಇಡು ತಂದೆ ನನ್ನ ತಲೆ ಮ್ಯಾಲ, ಹಸ್ತ ಇಡು ತಂದೆ ನನ್ನ ತಲೆ ಮ್ಯಾಲ. ಹೌದಾ? ಏ ಮೂರ ದಿನ ನಿನಗ ಮಣ್ಣಾಗ ಒಗಿತೀನಿ, ಎದ್ದು ಬಾರ ಮ್ಯಾಲ.
ಮಾನವಾಗಿ ಹುಟ್ಟಿ ಬಂದ ಭೂಮಿ ಮ್ಯಾಲ ಕಾಟಿ ಒಗೆಯ ಕಾಮ ಕ್ರೋಧಗಳೆಲ್ಲ. ನಾನು ಆಕಾರ ನಿಮ್ಗ ಬರೋದಿಲ್ಲ, ನಾನು ಆಕಾರ ನಿಮ್ಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿ ತಮ್ಮ ಎಡೆ ಗುರುವಿನ ಕಾಲ.
ಮೂರ ದಿನ ಆಯ್ತು, ಮೂರ ದಿನ ಆಯ್ತು ಬಂದಾನ ಮ್ಯಾಲ.
ಹೌದಾ?
ಹೆಂಗ ಹೇಳಬೇಕು, ಹೆಂಗ ಹಾಡ್ಬೇಕು, ಈ ಹಾಲ ಮತ್ತದ ಶಿವಸ್ಥಾನದ ಜಾಗದೊಳಗ ನಾವು ಬಂದೀವಪ್ಪ ಅಂತಂದ್ರ ಹೆಂಗ ಮಾತಾಡ್ಬೇಕೆಲ್ಲಣ್ಣ?
ಹೆಂಗ ಜಿಗಿದಾಡ್ಬೇಕು? ಹೌದಾ? ಹೆಂಗ್ರಿಪ್ಪ?
ನೋಡ್ರಿ ಪುಣ್ಯಾತ್ಮರೇ, ಮುಗುಳುಕೋಟದ ಯಲ್ಲಪ್ಪ ಮಹಾರಾಜರು, ಮುಗುಳುಕೋಟದ ಎಲ್ಲಾ ಲಿಂಗ ಮುತ್ಯಾಗ ಒಂದಲ್ಲ ಎರಡು ಹೆಂಡ್ರಾದ.
ಹಡ. ಹೌದ್ ಹೌದು.
ಏನದ?
ಯಾರು ಹೆಂಡ್ರ ಅದ?
ಒಂದಲ್ಲ ಎರಡು ಹೆಂಡ್ರಾದ್ರೂ ಕೂಡ ಸಂಸಾರದಾಗ ಸುಖ ಸಿಗ್ಲಿಲ್ಲ.
ಹೌದಾ?
ಆತ ಎಡ್ಡು ಹೆಂಡ್ರ ಆಗಲಿ ಶಿವನ ಪಾಲ ಸೇರಿದ್ರು.
ಹೌದು.
ಇನ್ ಎರಡನೇ ಹೆಂಡತಿ ಸತ್ತ ಬಳಕ ಹೊಟ್ಯಾನ ಕೂಸಿ ಎಲ್ಲಾ ಲಿಂಗನ ಪಾದದ ಮೇಲೆ ಬಿತ್ತು.
ಹೌದಾ?
ಆ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗನು ಕೂಡ ಶಿವನ ಪಾಲ ಸೇರ್ತು. ಎರಡು ಹೆಂಡ್ರು ಶಿವನ ಪಾಲ ಸೇರಿದ್ರು.
ಹೌದೌದು.
ಹಿಂಗ ಆ ಎಲ್ಲಪ್ಪ ಮುತ್ಯ ತಿಳ್ಕೊಂಡ, ಈ ಸಂಸಾರದಾಗ ಸುಳ್ಳದ, ಈ ಮಾಯಾ ಪ್ರಪಂಚ ಎಂಬುದು ಸುಳ್ಳದ, ಈ ಸಂಸಾರದಾಗ ಸುಖ ಇಲ್ಲ ಅಂತೇಳಿ ತನ್ನ ಹೆಂಡತಿದು ಮಗನ ಅದೇ ವಿಭೂತಿ ಅಂದ್ರ ಆ ಬೂದಿಯನ್ನ ವಿಭೂತಿ ಮಾಡಿ ಹಣಿ ಮೇಲೆ ಹಚ್ಕೊಂಡು ನಾ ಈಗಿಂದ ಈಗಲೇ ಲಚ್ಚಾಣ ಗ್ರಾಮಕ್ಕೆ ಹೋಗ್ಬೇಕಂದ.
ಏನಂತ? ಹೌದು. ಬೂದಿ. ಹಾ. ಹೌದು.
ಎಲ್ಲಿಗಂದ?
ಲಕ್ಷಣ ಗ್ರಾಮಕ್ಕ.
ಲಚ್ಚಾಣ ಗ್ರಾಮಕ್ಕೆ ಹೋಗಿ ಗುರುವಿನ ಬಲಕ್ಕೆ ಹೋಗಿ ಗುರು ದೀಕ್ಷಾ ಪಡಿಬೇಕಂತ ಹೇಳಿ ಅಂದ ಎಲ್ಲಾ ಲಿಂಗ ಮುತ್ಯ.
ಹೌದು ಹೌದು ಹೌದು.
ಹಿಂಗೇನು ಕೂಡ ಬಂದ ಬಂದ ಲಚ್ಚಾಣ ಗ್ರಾಮಕ್ಕೆ ಬಂದು ಗುರು ಸಿದ್ಧಲಿಂಗ ಮುತ್ಯಾಗ ಹೇಳ್ತಾರ, ಯಪ್ಪ ಮಾಯಾ ಪ್ರಪಂಚ ಸುಳ್ಳಾದ ತಂದೆ, ನನಗ ನೀ ತಲೆ ಮ್ಯಾಲ ಹಸ್ತಿಡು, ನನಗ ಗುರು ದೀಕ್ಷೆ ಕೊಡು, ನಿಂದೇ ಆಗಿರ್ತಕ್ಕಂಥದ್ದು ನಾ ಸೇವಾ ಮಾಡ್ತೀನಿ ಅಂತ ಹೇಳಿ ಎಲ್ಲಪ್ಪ ಮುತ್ಯ ಲಚ್ಚಾಣದ ಸಿದ್ಧಲಿಂಗ ಮುತ್ಯಾಗ ಹೇಳಿದ್ದ.
ಏನಂತ? ಹಡ. ಹೌದು. ಹೌದು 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 ಹೌದು.
ಅವಾಗ ಸಿದ್ಧಲಿಂಗ ಮುತ್ಯ ಬಂದು ಕೇಳ್ತಾನ, ಅಲ್ಲೋ ಮಗನ ಎಲ್ಯ, ನೀ ಬಂದವರಿಗೆಲ್ಲ ಗುರು ದೀಕ್ಷೆ ಕೊಡ್ಲಿಕ್ಕಿದೇನ ಆಡಾಟ ಮಾಡಿದಿ ಮಗನ?
ಏನ್ರಿಪ್ಪ? ಹಾ. ಆಡ ಗೊಂಬೆ ಮಾಡಿದಿ.
ಹಾ, ಬಂದವರಿಗೆಲ್ಲ ಗುರು ದೀಕ್ಷೆನ ಕೊಡ್ಲಿಕ್ಕೇನ ಆಡಾಟ ಮಾಡಿದಿ?
ಹಾ. ಹೌದು.
ನೀ ಬಂದು ಕೂಡಲೇ ನಿನಗ ನಾ ದೀಕ್ಷೆ ಕೊಡಂಗಿಲ್ಲ, ನಿನ್ನ ಭಕ್ತಿನೇ ನಾ ಪರೀಕ್ಷೆ ಮಾಡ್ಬೇಕಾಗ್ಯದ.
ಹಾ. ಹೌದಾ?
ನೀ ಆ ಭಕ್ತಿ ಒಳಗ ಗೆದ್ದು ಬಂದೆ ಅಂದ್ರೆ ಮಗನ ನಿನಗ ದೀಕ್ಷಾ ಕೊಡ್ತೀನಿ ಅಂತ ಹೇಳಿದ ಲಚ್ಚಾಣ ಸಿದ್ಧಲಿಂಗ ಮುತ್ಯ.
ಹೌದು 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 ಹೌದು.
ಯಪ್ಪ ಗುರುನಾಥ, ನಾ ಬಂದಿನಿ, ಸಂಸಾರ ಸುಳ್ಳದ ಹೇಳಿ ನಿನಗ ನಂಬಿ ಬಂದೀನಿ, ನೀ ಏನು ಶಿಕ್ಷೆ ಕೊಡ್ತಿ ಕೊಡು, ನಾ ಗೆದ್ದು ಬರ್ತೀನಿ ಅಂತ ಹೇಳಿದೆ ಎಲ್ಲಪ್ಪ ಮುತ್ಯ ಗೆದ್ದು.
ಹಡ. ಹೌದು. ಹೌದಾ?
ಅವಾಗ ಎಲ್ಲಾ ಲಿಂಗ ಮುತ್ಯಾಗ ಹೇಳ್ತಾನೆ ಸಿದ್ಧಲಿಂಗ ಮುತ್ಯ, ನಿನಗ ನಾ ಗುರು ದೀಕ್ಷೆ ಕೊಡ್ಬೇಕಾಗಿತ್ತಂದ್ರ ನಿನಗ ನನ್ನ ತಲಿ ಮಠ ಗಾರಿ ಹೊಡಿತೀನಿ, ತಲಿ ಮಠ ಗಾರಿ ಹೊಡಿತೀನಿ, ಆ ಗಾರ್ಯಾಗ ನಿನಗ 3 ದಿನ ಮುಚ್ಚಿಡ್ತೀನಿ ಅಂತ ಹೇಳ್ದ ಎಲ್ಲಪ್ಪ ಮುತ್ಯಾಗ 3 ದಿನ.
ಏನ್ರಿಪ್ಪ? ಹೌದು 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 ಹೌದು.
ನೋಡ್ರಿ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಎಲ್ಲಾ ಲಿಂಗ ಮುತ್ಯಾಗ 3 ದಿನ ಹಡ್ಡಿ ಮಣ್ಣಾಗ ಮುಚ್ಚಿ ಮ್ಯಾಲ
ಹೌದಾ?
ಮಣ್ಣು ಹಾಕಿ ಡಿಗ್ಗಿ ಏರ್ಸಿದ ಪುಣ್ಯಾತ್ಮರೇ.
ಹೌದು
ಒಂದು ದಿವಸ ಹೋಯ್ತು, 2 ದಿವಸ ಹೋಯ್ತು, 3 ದಿವಸ ಹೋಯ್ತು.
ಹೌದು ಹೌದು.
3 ದಿವಸ ಮ್ಯಾಲ ಸಿದ್ಧಲಿಂಗ ಮುತ್ಯ ಹೋಗಿ ಮಣ್ಣು ತೆಗೆದು ನೋಡ್ತಾನ, ಎಲ್ಲಾ ಲಿಂಗ ಮುತ್ಯ ಕಣ್ಣು ಮುಚ್ಚಿ ಕೂತಿದ ಗಾರ್ಯಾಗ ಕಣ್ಣು ಮುಚ್ಚಿ.
ಹಾ. ಹೌದು ಹೌದು ಹೌದು.
ಅವಾಗ ತಾನ ಸಿದ್ಧಲಿಂಗ ಮುತ್ಯ, ಏ ಮಗನ ಎಲ್ಲಪ್ಪ, ಮಾಯಾ ಪ್ರಪಂಚದ ನಿದ್ದೆ ನಿನಗೆ ಹತ್ಯಾದೇನೋ ಆ ಮಗನ, ಮಾಯಾ ಪ್ರಪಂಚದ ನಿದ್ದೆ ನಿನಗೆ ಹತ್ಯಾದ, ನಿನಗ 3 ದಿನ ಆಯ್ತು ಮಣ್ಣಾಗ ಮುಚ್ಚಿ ನೀ ಎದ್ದು ಬಾ ಮ್ಯಾಲ ಅಂತ ಹೇಳ್ದ.
ಏನಂತ? ಹಡ. ಹೌದು ಹೌದು ಹೌದು. ಹಾ. ಹೌದು
ಅವಾಗ ಎಲ್ಲಾ ಲಿಂಗ ಮುತ್ಯ ಮ್ಯಾಲ ಬಂದ ಬಳಕ ಹೇಳ್ತಾನೆ ಸಿದ್ಧಲಿಂಗ ಮುತ್ಯ, ನಿನಗೆ ನಾ ಮಣ್ಣಾಗ 3 ದಿನ ಮುಚ್ಚಿನಿ, ನಿನ್ನ ಚಿಂತ್ಯಾಗ ಒಂದು ತುತ್ತ ಅನ್ನ ಉಂಡಿಲ್ಲ ಓ ಎಲ್ಲಪ್ಪ.
ಏನಂತ? ಹಾ. ಹೌದಾ ಹೌದೌದು.
ಈಗಿಂದ ಈಗಲೇ ಶೆಟ್ಟರ್ ಅಂಗಡಿ ಹೋಗಿ ನನಗ 2 ರೂಪಾಯಿ ಅಕ್ಕಿ ತಂದು ಅಕ್ಕಿ ಬಾನ ಮಾಡಿ ಉಣಸತ್ ಹೇಳಿದ ಲಚ್ಚಾಣ ಸಿದ್ಧಲಿಂಗ ಮುತ್ಯ.
ಹೌದು. ಹೌದೌದು.
ಯಾಕಾಗಲಕ್ಕಪ್ಪ ಅಂತ ತಿಳ್ಕೊಂಡು, ಯಾಕಾಗಲಕ್ಕಂತ ತಿಳ್ಕೊಂಡು ಸಿದ್ಧಲಿಂಗ ಮುತ್ಯನ ಜೋಳಿಗೆನ 2 ರೂಪಾಯಿ ತಗೊಂಡು ಶೆಟ್ಟರ್ ಅಂಗಡಿಗೆ ಹೋಗ್ತಾನ.
ಹೌದು. ಹೌದಾ?
ಶೆಟ್ಟರ್ ಅಂಗಡಿ ಹೋಗುತ್ತಾನೆ, ಶೆಟ್ಟರ್ ಅಂಗಡಿ ಮುಚ್ಚಿರ್ತದ ಪುಣ್ಯಾತ್ಮರೇ.
ಹೌದೌದು.
ಶೆಟ್ಟರ್ ಅಂಗಡಿ ಮುಚ್ಚಿರ್ತದ. ಇನ್ ಹ್ಯಾಂಗ್ ಮಾಡಿ ನಾನು ಗುರುವರೇ ಊಟ ಮಾಡಿಲ್ಲ ಅಂತ ಹೇಳ್ಯಾನ, ನಾ ಗುರುವಿಗೆ ಹ್ಯಾಂಗ್ ಉಣಿಸ್ಲಿ ಅಂತ ಹೇಳ ಅಂದ.
ಹೌದು. ಹೌದು.
ಹಂಗೆ ಅನ್ಕೋತ ಅನ್ಕೋತ ಚಿಂತಿ ಮಾಡ್ಕೋತ ಹೊಳ್ಳಿ ರೈಲ್ವೆ ಗೇಟಿನ ಬಲ್ಲೆ ಕಾಯ್ದು ಹೊಂಟಿದೆ ಎಲ್ಲಪ್ಪ.
ಹೌದಾ?
ಮುಗುಳು ಕೊಡದ ಎಲ್ಲಾ ಲಿಂಗ ಮತ್ತೆ ರೈಲ್ವೆ ಗೇಟಿನ ಬಲ್ಲೆ ಕಾಯ್ದು ಹೊಂಟಿದ.
ಹೌದು.
ಅಲ್ಲೇ ರೈಲ್ವೆನ ಹಾಯ್ದು ಒಂದು ನಾಯಿ ಸತ್ತಿತ್ತು ಪುಣ್ಯಾತ್ಮರೇ, ನಾಯಿ.
ಹೌದು ಹೌದು, ನಾಯಿ.
ನೋಡ್ರಿ ಹೆಂಗದ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ, ಆ ಶರಣರು ಮಾಡಿರ್ತಕ್ಕಂಥ ಪವಾಡ ಹಿಂಗದ.
ಹೌದು. ಹಾ.
ಅಲ್ಲಿ ನಾಯಿ ಸತ್ತಿತ್ತು.
ಹೌದು.
ಎಲ್ಲಾ ಲಿಂಗ ಮುತ್ಯ ಅಂದ, ಶೆಟ್ಟರ್ ಅಂಗಡಿ ಬಂದಿದ್ರೆ ಏನಾಯ್ತು, ಶೆಟ್ಟರ್ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಟಾಗ ಬಂದಿವ.
ಹೌದಾ?
ನಾಯಿ ಸತ್ತು 3 ದಿನ ಆಗ್ಯದ, ನಾಯಿ ಹೊಟ್ಯಾಗ ಹುಳ ಬುಚ್ಗಾರಗತ್ತಾವ ಪುಣ್ಯಾತ್ಮರು, ಹುಳ ಬಿದ್ದಾವ ನಾಯಿ ಹೊಟ್ಯಾಗ.
ಹೌದು ಹೌದು ಹೌದು.
ಎಲ್ಲಾ ಮುತ್ಯ ಹೇಳ್ತಾನ, ಆ ಶೆಟ್ಟರ್ ಅಂಗಡಿ ಮುಚ್ಚಿದ್ರೆ ಏನಾಯ್ತು, ಶೆಟ್ಟರ್ ಅಂಗಡಿಯನ್ನ ಅಕ್ಕಿ ನಾಯಿ ಹೊಟ್ಯಾಗ ಬಂದಿವ.
ಏನಂತ? ಹೌದು ಹೌದು ಹೌದು.
ಹಂಗೆ ಹೋಗಿ ತನ್ನ ಜೋಳಿಗ್ಯಾಗ ಹೊಟ್ಟೆನ ನಾಯಿ ಹೊಟ್ಟೆನ ಹುಳ ಬಳ್ಕೊಂಡು ಜೋಳಿಗೆ ಹಾಕೊಂಡು ಬಂದ.
ಹೌದು.
ಬಂದ ಕಿಸಿದ್ರೆ ಏನ್ ಮಾಡ್ತಾನ ಕೇಳಿದ್ರೆ ಸಿದ್ಧಲಿಂಗನ ಮಠದಾಗ ಆ ಒಲಿಯನ್ನು ಹೂಡಿ, ಒಲಿಯನ್ನು ಹೂಡಿ ಒಲಿ ಮೇಲೆ ಬೊಗಣಿ ಜ್ಞಾನದ ಬೆಂಕಿ ಹಚ್ಚಿ ದೂರ ಸರದ ನಿಂತ.
ಏನ್ರಿಪ್ಪ? ಹಾ. ಹೌದು.
ನೀರಾಗ ಹುಳ ಬುಚ್ಚಗಾರಕತ್ತು ಪುಣ್ಯಾತ್ಮರ, ಹಾರ್ಯಾಡಿ ಬೀಳಕತ್ತು ನೀರಾಗ ಹಾರ್ಯಾಡಿ ಹುಳ ಹುಳ ಹಾರ್ಯಾಡಿ ಬೀಳಕತ್ತು.
ಹೌದು ಹೌದು. ಹುಳ.
ಎಟ್ಟ ಹಾರ್ಯಾಡಿ ಬೀಳ್ತೀರಿ ಬೀಳ್ರಿ, ನೀವು ಎಟ್ಟ ಹಾರ್ಯಾಡಿ ಬೀಳ್ತೀರಿ ಬೀಳ್ರಿ ಅಂತ ಹೇಳಿ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಅವಾಗ ಗುರುವಿನ ಕಡೆಗೆ ನೋಡ್ತಾನ ಸಿದ್ಧಲಿಂಗ ಮತ್ತೆ ಹೇಳ್ತಾನ, ಏ ಎಲ್ಲಪ್ಪ, ನಿನಗೆ 2 ರೂಪಾಯಿ ಕೊಟ್ಟು 2 ತಾಸಾಯ್ತು ಆ ಮಗನ, 2 ರೂಪಾಯಿ ಕೊಟ್ಟು ನಿನಗೆ 2 ತಾಸಾಯ್ತು, ನನಗೆ ಅಕ್ಕಿ ಬಾನ ಮಾಡತ್ತೇಳಿ ನೀನ್ ಇನ್ನ ಮಾಡಿಲ್ಲ ಅಂತೇಳಿ ಅಂದಾಗ, ಆಯ್ತಪ್ಪ ಭಗವಂತ ಕುದಲಿ ಕಿಟ್ಟಿನ ಅಂತ ಹೇಳ್ದ ಎಲ್ಲಪ್ಪ ಮುತ್ಯ ಲಚ್ಚಾಣದ ಸಿದ್ಧಲಿಂಗ ಮುತ್ಯಾಗ ಕುದಲಿ ಕಿಟ್ಟಿನ ಅಂತ ಹೇಳಿ ಹೇಳ್ದ.
ಅರೇ. ಹೌದು. ಏನಂತ? ಅರೇ. ಹೌದಾ? ಹಾ, ಏನ್ ಹೇಳ್ತಾರ? ಹೌದು ಹೌದು ಹೌದು. ಹ್ಮ್.
ಅವಾಗ ಲಚ್ಚಾಣದ ಸಿದ್ಧಲಿಂಗ ಮುತ್ಯನ ಮ್ಯಾಲ ಜೇರ್ ಕರ್ತ ನನಗ ಗುರು ದೀಕ್ಷೆನೆ ಕೊಡೋದು ಖರೆ ಇತ್ತು.
ಹೌದ್.
ಖರೆ ನೀ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಜಗತ್ತು ಗುರು ನೀ ಅನಿಸ್ಕೊಂಡಿದಂದ್ರ ಖರೆ ಹೋಗಿ ಆ ಜ್ಞಾನದ ಬೆಂಕಿಯನ್ನು ಏನ್ ಹಚ್ಚಿಟ್ಟಿದೋಡ ಪುಣ್ಯಾತ್ಮರೇ, ಮ್ಯಾಲ ಪಿಲಾಟ್ ಮುಚ್ಚಿರ್ತಕ್ಕಂತ ಹೋಗಿ ಎಲ್ಲ ಮುತ್ಯ ಪಿಲಾಟ್ ತೆಗೆದು ನೋಡಿದಾಗ ಆ ಹುಳ ಹೋಗಿ ಪಂಚಪಕನ ಅನ್ನದ ಅಡಿಗೆ ಆಗಿತ್ತು ಪುಣ್ಯಾತ್ಮರೇ, ಅನ್ನದ ಅಡಿಗೆ ಹೆಂಗಾಗಿತ್ತು?
ಹೌದಾ? ಹೌದು. ಹೌದಾ? ಪಂಚಪಕ್ವನ ಅಡಿಗೆ.
ಹುಳ ಹೋಗಿ ಅಕ್ಕಿ ಬಾನ ಅಡಿಗೆ ಆಗಿ ಕೂತಿತ್ತು ಭಗವಾನಾಗ ಅಕ್ಕಿ ಬಾನ.
ಹೌದು ಹೌದು.
ಅವಾಗ ಗುರುವಿಗೆ ಉಣಿಸಿ ಎಲ್ಲ ಮುತ್ಯಾಗ ದೀಕ್ಷೆ ಕೊಟ್ಟು ಆ ಮುಗುಳು ಕೋಡ ಸ್ಮಶಾನ ಭೂಮಿ ಹೋಗಿ ಸದ್ಯ ಪುಣ್ಯ ಭೂಮಿ ಮಾಡ್ಕೊಂಡ ಎಲ್ಲ ಮುತ್ಯ ಪುಣ್ಯ ಭೂಮಿ.
ಹೌದು. ಹೌದು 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 ಹೌದು.
ಆಚೆ ಕಡೆ ನಮ್ಮ ಜೊತೆಯಲ್ಲಿ ಹಾಡ್ತಕ್ಕಂಥ ಅಣ್ಣ ಏನಾದ್ರೂ ನಮ್ ಧರ್ಮ ಅಲ್ಲ ಅನ್ನೋದು ಮತ್ತೆ ಜಾನಪದ ಹಾಡ.
ಹಾ, ಹಂಗೆ.
ಹಾ, ಏನ್ ಮಾಡಿದ್ರು ನಮ್ ಧರ್ಮ ಅಲ್ಲ.
ನನ್ನ ತೀರ್ಪು ಕೊಟ್ಟ ನರೇಂದ್ರ ಮೋದಿ ಕೊಟ್ಟಂಗೆ ನೋಡು.
ಹೌದಾ? ಬೆಳೆ ಹೇಳ ಬೆಳಿನ.
ಕೇಳ. ಮೂರ ದಿನ ಆಯ್ತು, ಮೂರ ದಿನ ಆಯ್ತು ಬಂದನ ಮ್ಯಾಲ.
ಹೌದಾ?
ಏ ಗುರುವಿನ ಕಾಲಿಗೆ ಬಿದ್ದ ಹೊಟ್ಟೆ ಬಿಡಲಿಲ್ಲ, ಹೊಟ್ಟೆ ಬಿಡಲಿಲ್ಲ, ಹೊಟ್ಟೆ ಬಿಡುದಿಲ್ಲ. ದೇವರಾಗಿ ಮೆರೆಯುವ ನಾಡ ಮ್ಯಾಗ, ದೇವರಾಗಿ ಮೆರೆಯುವ ನಾಡ ಮ್ಯಾಗ. ಏ ಮುಗುಳ್ಕೋಡ ಗ್ರಾಮ ಪುಣ್ಯದ ತೇರಾಯ್ತು
ಮಾಡ್ಕೊಂಡಾನ.
ಏ
ಮಾನವಾಗಿ ಹುಟ್ಟಿ ಬಂದ ಭೂಮಿಗಾಲ ಗಟ್ಟಿವಾಗಿ ರಗಮ ಗೋಲಗಳಲ್ಲ. ನಾನು ಆಕಾರ ನಿಮ್ಗ ಬರೋದಿಲ್ಲ, ನಾನು ಆಕಾರ ನಿಮ್ಗ ಬರೋದಿಲ್ಲ. ಮಾಡುತ್ತ ಹೋಗಿದ್ದ ಎಡೆ ಗುರುವಿನ ಕಾಲ.
ಮೂರ ದಿನ ಆಯ್ತು ಬಂದನ ಮ್ಯಾಗ, ಗುರುವಿನ ಕಾಲಿಗೆ ಬಿದ್ದು ಹೊಟ್ಟೆ ಬಿಡುದಿಲ್ಲ, ಹೊಟ್ಟೆ ಬಿಡುದಿಲ್ಲ, ಹೊಟ್ಟೆ ಬಿಡುದಿಲ್ಲ. ದೇವರಾಗಿ ಮೆರೆಯುವ ನಾಡ ಮ್ಯಾಲ, ದೇವರಾಗಿ ಮೆರೆಯುವ ನಾಡ ಮ್ಯಾಲ. ಏ ಮುಗಳಕೋಡ ಗ್ರಾಮ ಪುಣ್ಯದ ತೇರಾಯ್ತು ಮಾಡ್ಕೊಂಡಾನ.
ಮಾನವಾಗಿ ಹುಟ್ಟಿ ಬಂದ ಭೂಮಿಗಾಲ ಗಟ್ಟಿವಾಗಿ ರಗಮ ಗೋಲಗಳಲ್ಲ. ನಾನು ಆಕಾರ ನಿಮ್ಗ ಬರೋದಿಲ್ಲ, ನಾನು ಆಕಾರ ನಿಮ್ಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತೆ ಹೋಗಿದ್ದ ಎಡೆ ಗುರುವಿನ ಕಾಲ.
ಅಫಜಲಪುರ ಹೆಸರ ಗುಲ್ಬರ್ಗ ಜಿಲ್ಲ ಜರಮಿಸಿ ತಂದು
ಹಿಡಿತವ ಕಾಲ, ಹಿಡಿತವ ಕಾಮ, ಹಿಡಿತವ ಕಾಮ.
ಪಿಂಟುನ ಧನಿ ಕುಯ್ದಂಗ ಕೋಗಿಲ ಹ್ಯಾಂಗಿರ್ಬೇಕು?
ಹೆಂಗ ಹೆಂಗ?
ಹಾಡಿದ್ರ ಮಾತಾಡಿದ್ರ ಮನಕ್ ಮುಟ್ಟಿ ಹಿಂಗ ನಮ್ ಕಾಕೋರು ಬಂದ್ರ ನೋಡು.
ನೋಡ್ರಿ ಹೆಂಗ ಹೌಸ್ ಹೌಸ್ ಹೆಚ್ಚಾಗ್ಯದ ಬಾಬಾಗ.
ಎಲ್ಲ ಮುತ್ತನ ಮ್ಯಾಲ ಅಪಲವಾದ ಪ್ರೀತಿ ವಿಶ್ವಾಸ ಇಟ್ಟವರು.
ಹೌದು, ಹೇಳ್ರಿಪ್ಪ.
ಪಿಂಟುನ ಧನಿ ಕುಯ್ದಂಗ ಕೋಗಿಲ, ಎಲ್ಲೂನ ಧನಿ ಕುಯ್ದಂಗ ಕೋಗಿಲ. ಏ ಗಬಸವಳಿಗೆ ರೇವಣ ಸಿದ್ಧ ಮಸ್ತನ ಪದ ಕುಡ್ದಂಗ ಸಕ್ಕರೆ.
ಮಾನವಾಗಿ ಹುಟ್ಟಿ ಬಂದ ಭೂಮಿಗಾಲ ಗಟ್ಟಿವಾಗಿ ರಗಮ ಗೋಲಗಳಲ್ಲ. ನಾನು ಆಕಾರ ನಿಮ್ಗ ಬರೋದಿಲ್ಲ, ನಾನು ಆಕಾರ ನಿಮ್ಗ ಬರೋದಿಲ್ಲ. ಭಕ್ತಿಯಿಂದ ಪುಣ್ಯ ಮಾಡುತ್ತ ಹೋಗಿದ್ದ ಎಡಿ ಗುರುವಿನ ಕಾಲ.
ಗುಂದಿಗಿ ಹಸರಾಯ್ತು, ಗುಂದಿಗಿ ಹಸರಾಯ್ತು, ಸಿಂದಿಗಿ ತಾಲೂಕ. ರಬಕ್ಕ ಮತ್ತ ಇದು ಹಿಡ್ದವ ಕಾಲ, ಹಿಡಿದವ ಕಾಲ, ಹಿಡಿದವ ಕಾಲ. ಪಿಂಟುನ ಧನಿ ಕೂಗಿದಂಗ ಕೋಗಿಲ, ಪಿಂಟುನ ಧನಿ ಕೂಗಿದಂಗ ಕೋಗಿಲ. ಏ ಗಬಸ ಒಳಗೆ ಸಿದ್ಧ ಮಾಸ್ತರ್ನ ಪದ ಸಕ್ಕರೆ.
ಮಾನವಾಗಿ ಹುಟ್ಟಿ ಬಂದದ ಮ್ಯಾಲ ಕಾಟಿವಾಗಿದ್ದ ಗೋದಗಳಲ್ಲ. ನಾನು ಆಕಾರ ನಿಮ್ಗ ಬರೋದಿಲ್ಲ, ನಾನು ಆಕಾರ ನಿಮ್ಗ ಬರೋದಿಲ್ಲ.